A N M R ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಬೌಟ್ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ವಿದ್ಯಾರ್ಥಿನಿಯರ ಜೊತೆ ಮುಖ್ಯ ಶಿಕ್ಷಕರಿಂದ ಅಸಭ್ಯ ವರ್ತನೆ, ರೊಚ್ಚಿಗೆದ್ದ ವಿದ್ಯಾರ್ಥಿಗಳು ಮತ್ತು ಪೋಷಕರಿಂದ ಪ್ರತಿಭಟನಾ ಧರಣಿ. ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿಯ ದೊಡ್ಡಗಂಜೂರು ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರೊಬ್ಬರು ವಿದ್ಯಾರ್ಥಿನಿಯರ ಜೊತೆ ಅಸಭ್ಯವಾಗಿ ವರ್ತನೆ ಮಾಡಿದ್ದಾರೆಂದು ಆರೋಪಿಸಿ ವಿದ್ಯಾರ್ಥಿನಿಯರು ಹಾಗೂ ಪೋಷಕರು ಶಾಲೆ ಮುಂಭಾಗ, ನಂತರ ಚಿಂತಾಮಣಿ ಶ್ರೀನಿವಾಸಪುರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ರಸ್ತೆ ತಡೆದು ಪ್ರತಿಭಟನಾ ಧರಣಿ ನಡೆಸಿದ ಘಟನೆ ಮಂಗಳವಾರ ಬೆಳಗ್ಗೆ ನಡೆಯಿತು. ಸದರಿ ಶಾಲೆಯಲ್ಲಿ ಹತ್ತನೇ ತರಗತಿಯಲ್ಲಿ ಐವತ್ತೇಳು ಮಂದಿ ವಿದ್ಯಾರ್ಥಿನಿಯರು ವಿದ್ಯಾಭ್ಯಾಸ ಮಾಡುತ್ತಿದ್ದು, ಶಾಲಾ ಆವರಣದಲ್ಲಿರುವ ಸರ್ಕಾರಿ ಪ್ರೌಢಶಾಲೆಯ ವಸತಿ ನಿಲಯದಲ್ಲಿ ಹತ್ತನೇ ತರಗತಿಯ ಸುಮಾರು ಐವತ್ತು ಮಂದಿ ವಿದ್ಯಾರ್ಥಿನಿಯರು ಉಳಿದುಕೊಳ್ಳುತ್ತಿದ್ದಾರೆ. ಸದರಿ ಪ್ರೌಢಶಾಲೆಯಲ್ಲಿ ಓರ್ವ ಮು ಓರ್ವ ಮುಖ್ಯ ಶಿಕ್ಷಕರು ಸೇರಿ ಆರು ಮಂದಿ ಶಿಕ್ಷಕರು, ಅತಿಥಿ ಶಿಕ್ಷಕರೊಬ್ಬರು ಮತ್ತು ಗುಮಾಸ್ತರೊಬ್ಬರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಸದರಿ ಮುಖ್ಯ ಶಿಕ್ಷಕ ಈ ಹಿಂದೆ ಚಿಂತಾಮಣಿ ನಗರದ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಸಂದರ್ಭದಲ್ಲಿ ಇದೇ ರೀತಿ ಅಸಭ್ಯ ವರ್ತನೆ ತೋರಿದ ಹಿನ್ನೆಲೆಯಲ್ಲಿ ಹಾಗೂ ಸದರಿ ಶಾಲೆಯ ಎಲ್ಲ ಶಿಕ್ಷಕರ ಜೊತೆ ಹೊಂದಾಣಿಕೆ ಇಲ್ಲದ ಪರಿಣಾಮ ಹಲವಾರು ದೂರುಗಳು ಬಂದ ಹಿನ್ನೆಲೆಯಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆ, ಡಿಡಿಪಿಐ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ವಿಷಯ ಬೀದಿಗೆ ಬಾರದಂತೆ ತಡೆದು ವರ್ಗಾವಣೆ ಮಾಡಿದ್ದರು ಎನ್ನಲಾಗಿದೆ. ಆದರೆ ಇಲ್ಲಿಂದ ಚಿಂತಾಮಣಿ ತಾಲೂಕಿನ ದೊಡ್ಡಗಂಜೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಗೆ ವರ್ಗಾವಣೆಯಾದ ಪ್ರಾರಂಭದಿಂದಲೂ ವಿದ್ಯಾರ್ಥಿನಿಯರ ಜೊತೆ ಅಸಭ್ಯವಾಗಿ ವರ್ತನೆ ಮಾಡುತ್ತಿರುವ ಬಗ್ಗೆ ವಿದ್ಯಾರ್ಥಿನಿಯರು ಪೋಷಕರ ಗಮನಕ್ಕೆ ತಂದಿದ್ದಾರೆ. ಇದೇ ನವೆಂಬರ್ ಹದಿನಾಲ್ಕರಂದು ಶುಕ್ರವಾರದಂದು ಶಾಲೆಯಲ್ಲಿ ನಡೆದ ಪೋಷಕರ ಸಭೆಯಲ್ಲಿ ಮುಖ್ಯ ಶಿಕ್ಷಕರ ಅಸಭ್ಯ ವರ್ತನೆ ಬಗ್ಗೆ ಪೋಷಕರು ತೀವ್ರ ತರಾಟೆಗೆ ತೆಗೆದುಕೊಂಡ ನಂತರ ಮುಖ್ಯ ಶಿಕ್ಷಕರು ಕ್ಷಮಾಪಣೆ ಕೇಳಿದರು ಎನ್ನಲಾಗಿದ್ದು, ಪೋಷಕರ ಸಭೆಯಲ್ಲಿ ನಡೆದ ವಿದ್ಯಮಾನಗಳ ವಿಡಿಯೋ ಸಹ ವೈರಲ್ ಸಹ ಆಗಿತ್ತು. ಇದರಿಂದ ಕುಪಿತಗೊಂಡ ಮುಖ್ಯ ಶಿಕ್ಷಕ ವಿದ್ಯಾರ್ಥಿನಿಯರ ಮೇಲೆ ಸೇಡು ತೀರಿಸಿಕೊಳ್ಳಲು ತನ್ನ ದುಂಡಾವರ್ತನೆ ಪ್ರದರ್ಶಿಸಿದ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ಪೋಷಕರು ಗಮನಕ್ಕೆ ತಂದಿದ್ದಾರೆ. ವಿಷಯ ತಿಳಿಯುತ್ತಿದ್ದಂತೆ ಮಂಗಳವಾರ ಬೆಳಗ್ಗೆ ಪೋಷಕರು ಶಾಲೆಯ ಬಳಿ ಧಾವಿಸುತ್ತಿದ್ದಂತೆ ವಿದ್ಯಾರ್ಥಿನಿಯರು ತರಗತಿಗಳನ್ನು ಬಹಿಷ್ಕರಿಸಿ ಪೋಷಕರೊಂದಿಗೆ ಶಾಲೆಯ ಮುಂಭಾಗದಲ್ಲಿ ವಿವಿಧ ಘೋಷಣೆಗಳೊಂದಿಗೆ ಪ್ರತಿಭಟನಾ ಧರಣಿ ನಡೆಸಿದರು.
ಪ್ರತಿಭಟನಾ ಧರಣಿಯ ವಿಷಯ ತಿಳಿದು ಕೂಡಲೇ ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿರವರು ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ಪ್ರತಿಭಟನೆಯಲ್ಲಿ ಕುಳಿತಿದ್ದ ವಿದ್ಯಾರ್ಥಿನಿಯರು ಸಮಸ್ಯೆ ಆಲಿಸಿದಾಗ ಬಹುತೇಕ ಎಲ್ಲ ವಿದ್ಯಾರ್ಥಿನಿಯರು ಕಣ್ಣಲ್ಲಿ ನೀರು ಹಾಕಿಕೊಂಡು ಮುಖ್ಯ ಶಿಕ್ಷಕರ ವರ್ತನೆ ಮತ್ತು ಅಸಭ್ಯದ ಮಾತುಗಳು, ಮಾನಸಿಕ ಮತ್ತು ದೈಹಿಕ ಕಿರುಕುಳದ ಬಗ್ಗೆ ಮನಬಿಚ್ಚಿ ವಿವರಿಸಿದಾಗ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸೇರಿದಂತೆ ಗ್ರಾಮಸ್ಥರು ಮತ್ತು ಪೋಷಕರು ವಿದ್ಯಾರ್ಥಿಗಳಿಗಾಗಿರುವ ಅನ್ಯಾಯದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಕೂಡಲೇ ಮುಖ್ಯ ಶಿಕ್ಷಕನನ್ನು ವಜಾ ವರ್ಗಾವಣೆಗೊಳಿಸದಿದ್ದರೆ ಬೃಹತ್ ಪ್ರತಿಭಟನೆ ಮಾಡುವ ಎಚ್ಚರಿಕೆ ಸಹ ನೀಡಿದರು. ಮುಖ್ಯ ಶಿಕ್ಷಕನನ್ನು ವರ್ಗಾವಣೆ ಮಾಡದೇ ಇದ್ದರೆ ಮಕ್ಕಳನ್ನು ಶಾಲೆಗೆ ಕಳಿಸುವುದಿಲ್ಲ ಎಂದು ಪೋಷಕರು ಪಟ್ಟು ಹಿಡಿದಾಗ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಉಮಾದೇವಿರವರು ಮುಖ್ಯ ಶಿಕ್ಷಕರ ವರ್ಗಾವಣೆ ಮಾಡುವುದು ನನ್ನ ಕೈಯಲ್ಲಿಲ್ಲ, ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ಅವರಿಗೆ ವರದಿ ಸಲ್ಲಿಸುವುದಾಗಿ ಭರವಸೆ ನೀಡಿದರು. ಬಿಇರವರ ಭರವಸೆಗೆ ಒಪ್ಪದ ವಿದ್ಯಾರ್ಥಿನಿಯರು ಮತ್ತು ಪೋಷಕರು ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಸಮಸ್ಯೆ ನೀಗಿಸಲು ನೀಗಿಸಲಿ ಎಂದು ಶಾಲೆಯ ಮುಂಭಾಗದ ಪ್ರತಿಭಟನಾ ಧರಣಿಯನ್ನು ಅಂತ್ಯಗೊಳಿಸಿ ಚಿಂತಾಮಣಿ ಶ್ರೀನಿವಾಸಪುರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕುಳಿತು ರಸ್ತೆ ತಡೆಯಲು ರಸ್ತೆ ತಡೆ ನಡೆಸಲು ಮುಂದಾದರು. ಇನ್ನು ವಿಷಯ ತಿಳಿದುಕೊಳ್ಳಲೇ ಸ್ಥಳಕ್ಕೆ ಆಗಮಿಸಿದ ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಪೊಲೀಸರು ಮಧ್ಯಪ್ರವೇಶಿಸಿ ರಸ್ತೆ ತಡೆಗೆ ಬ್ರೇಕ್ ಹಾಕಿಸಿದ ನಂತರ ವಿದ್ಯಾರ್ಥಿನಿಯರು ಕಣ್ಣಲ್ಲಿ ನೀರು ಹಾಕುತ್ತಾ ಶಾಲೆಯ ಎದುರುಗಡೆ ಪ್ರತಿಭಟನೆಗೆ ಕುಳಿತರು. ನಂತರ ಪ್ರತಿಭಟನಾಕಾರರೊಂದಿಗೆ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿ, ಶಾಲೆಯ ಮುಖ್ಯ ಶಿಕ್ಷಕರ ಅಸಭ್ಯ ವರ್ತನೆ ಬಗ್ಗೆ ಚಿಕ್ಕಬಳ್ಳಾಪುರ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಡಿ ಡಿ ಪೈರವರ ಗಮನಕ್ಕೆ ತಂದು ಚಿಂತಾಮಣಿ ಶಾಲೆಯಿಂದ ಎಲ್ಲ ವರದಿ ಸಂಗ್ರಹಿಸಿ ಕಳುಹಿಸಿಕೊಡುವುದರ ಜೊತೆಗೆ ತಕ್ಷಣ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಲು ಸದರಿ ಮುಖ್ಯ ಶಿಕ್ಷಕರನ್ನು ಒಂದು ತಿಂಗಳು ರಜೆಯ ನೀಡಿ ಕಳುಹಿಸುವುದಾಗಿ ಭರವಸೆ ನೀಡಿದ ನಂತರ ಪೋಷಕರು ಹಾಗೂ ವಿದ್ಯಾರ್ಥಿನಿಯರು ಪ್ರತಿಭಟನಾ ಧರಣಿಯನ್ನು ಹಿಂದಕ್ಕೆ ಪಡೆದರು. ಇನ್ನು ಪ್ರತಿಭಟನೆಯಲ್ಲಿ ವಿದ್ಯಾರ್ಥಿನಿಯರ ಪೋಷಕರಾದ ಚೌಡಾರೆಡ್ಡಿ, ಪ್ರಭಾವತಿ, ಗಂಗಾಧರಪ್ಪ, ಸುಜಾತ, ಶ್ರೀನಾಥ್, ಭೈರಮ್ಮ, ಶೋಭಾ, ಪವಿತ್ರ, ಅಶ್ವಿನಿ, ಶಾಂತಮ್ಮ, ರವಿ, ದೇವರಾಜ್, ಗೋಕುಲ್, ವೆಂಕಟ್, ಶಿವ ಸೇರಿದಂತೆ ಗ್ರಾಮದ ಮುಖಂಡರು ಹಾಗೂ ಕೃಷಿಕ ಸಂಘದ ತಾಲೂಕು ಅಧ್ಯಕ್ಷರಾದ ಜಯಮ ಜಯರಾಮ್ ರೆಡ್ಡಿ, ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಅಶೋಕ್ ರೆಡ್ಡಿ ಸೇರಿದಂತೆ ಹಲವಾರು ಮುಖಂಡರು ಮತ್ತಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಇಲ್ದೇ ಇರೋರು, ಟ್ರಾವೆಲ್ ಮಾಡೋರು ಎಷ್ಟು ಗರ್ಲ್ಸ್ ಇರೋದು?
ಇನ್ನ ಇದ್ದಾರೆ ಮೇಡಮ್, ನೈನ್ತ್ ಅವ್ರು ಇದ್ದಾರೆ, ಒಳಗಡೆ ಇದ್ದಾರೆ ನೈನ್ತ್ ಅವ್ರು. ಇನ್ನ
ಮಂಜುಳಾ
ನೈನ್ತ್ ಅವ್ರು ಕರ್ಸಿ.
ಅಲ್ಲ, ನೈನ್ತ್ ಅವರಲ್ಲ, ಇಲ್ಲಿರೋರು ಮಾತ್ರ. ಇಷ್ಟು ಸಮಸ್ಯೆಗಳು ಬರಲ್ಲ ನಿಮ್ಗೆ ಏನಾಗಿದೆ ನನ್ ಗಮನಕ್ಕೆ ತರಕ್ಕೆ?
ಅವ್ರೇನ್ ತರ್ತಾರೆ? ನಾವು ತರ್ಬೇಕಾಗಿರೋದು, ಅವ್ರೇನ್ ತರ್ತಾರೆ?
ಹಾಗಲ್ಲಮ್ಮ, ಇರಮ್ಮ. ಈಗ ಸದ್ಯಕ್ಕೆ ನಿಮ್ಗೇನಾದ್ರೂ ಗಮನಕ್ಕೆ ತಂದಿದ್ರಾ? ರಿಗಾರ್ಡಿಂಗ್ ಹೆಡ್ ಮಾಸ್ಟರ್ ಅಷ್ಟೇ ಅವ್ರು ಹೇಳ್ತಾ ಇರೋದು. ಈಗ ಅವ್ರ ಊಟದ್ದು ಬೇರೆ ಫೆಸಿಲಿಟಿ ಪ್ರಾಬ್ಲಮ್ ಅವ್ರೇನು ಹೇಳ್ತಾ ಇಲ್ಲ, ಎಲ್ಲ ಸರಿ ಇದೆ ಅಂತೇಳಿ. ಎಕ್ಸೆಪ್ಟ್ ಇದೊಂದು ಸಮಸ್ಯೆ ಹೇಳ್ತಾ ಇರೋದು. ಇದನ್ನೇನಾದ್ರೂ ನಿಮ್ ಗಮನಕ್ಕೆ ತಂದಿದ್ರಾ?
ಮಹಾಸಭೆಯಲ್ಲಿ ನಾವು ಇದ್ರ ಬಗ್ಗೆ ಪೇರೆಂಟ್ಸ್ ಕೇಳಿದ್ರು ಮೇಡಮ್. ಕೇಳಿದಾಗ ಅವ್ರ ಹೆಡ್ ಮಾಸ್ಟರ್
ಏ ಒಂದ್ ನಿಮಿಷ, ಒಂದ್ ನಿಮಿಷ, ಅವ್ರು ಮಾತಾಡ್ತಾ ಇದಾರೆ, ಒಂದ್ ನಿಮಿಷ.
ನೀವು ಮಾತಾಡಿದ್ರಿ.
ಸಂಜೆ ಆ ಥರ ಆಗಿದೆ ಅನ್ನೋದು ಮತ್ತೆ ಇವಾಗ ನನಗೆ ಗೊತ್ತಾಗಿದೆ.
ಮಾತಾಡಿದ್ದಾರೆ, ಪರ್ಮಿಷನ್ ಕೊಡಲ್ಲ, ಪೇರೆಂಟ್ಸ್ ಬಂದ್ರು ಸರಿಯಾಗಿ ಮೀಟ್ ಮಾಡಕ್ ಬಿಡಲ್ಲ, ಇವೆಲ್ಲ ಹೇಳ್ತಾ ಇದಾರೆ. ಇವೆಲ್ಲ ನಿಮ್ ಗಮನಕ್ಕಿದೆಯಾ?
ಅಲ್ಲ ಮೇಡಮ್, ಆವತ್ತೇ ನಾನು
ಸರ್, ನಾನು ಹೇಳಿದ್ದೀನಿ ಸರ್ ನಿಮ್ಗೆ.
ಅಲ್ಲ ಹೇಳಿದೆ, ಖಂಡಿತವಾಗಿ ನನಗೆ ಗೊತ್ತಿಲ್ಲ
ಸರ್. ನಾನು ಫೋನ್ ಮಾಡಿ ಹೇಳಿಲ್ವಾ ಸರ್ ನಿಮಗೆ ಹಿಂಗೆ ಪ್ರಾಬ್ಲಮ್ ಆಗ್ತಾ ಇದೆ ಅಂತ?
ಅಲ್ಲ, ಆವತ್ತು ಮುಂಚೆ ಹೇಳಿದ್ರೆ
ಮುಂಚೆನೇ ಹೇಳಿಲ್ವಾ ಸರ್? ಈ ಥರ ನೋಡ್ಕೊಳ್ಳಿ ಆಯ್ತಪ್ಪ, ನಾನು ನೋಡ್ಕೊಂತೀನಿ ಅಂದಿಲ್ವಾ ಸರ್?
ಅಲ್ಲ ಮೇಡಮ್, ಮುಖ್ಯೋಪಾಧ್ಯಾಯರು
ಅಲ್ಲ ಮಂಜುನಾಥ್,
ಅಲ್ಲ ಮುಖ್ಯೋಪಾಧ್ಯಾಯರು ಅವ್ರು
ಮಾತಾಡೋದು ಅಂತ ಹರ್ಟ್ ಆಗಿದ್ದಾರೆ ಅಂತ ಮಕ್ಕಳು ಹೇಳ್ತಾ ಇದ್ದಾರೆ. ಮಕ್ಕಳದು ಹೆಣ್ಮಕ್ಳದ್ದು ಒಂದು ಸಮಸ್ಯೆಗೆ ರಿಗಾರ್ಡಿಂಗ್ ವಾಶ್ರೂಮ್ಗೆ ಹೋಗೋದು ಅವೆಲ್ಲ ಹೆಣ್ಮಕ್ಳಿಗೆ ಸಮಸ್ಯೆಗಳಿರತ್ತೆ, ಅದಕ್ಕೆ ನಾವು ಅವಾಯ್ಡ್ ಮಾಡಕ್ ಆಗೋದಿಲ್ಲ. ಆ ಬ್ಯಾಡ್ ವರ್ಡ್ಸ್ ಮಕ್ಕಳಿಗೆ ಜೆಂಟ್ಸ್ ಆಗಲಿ ಲೇಡೀಸ್ ಆಗಲಿ, ಈವನ್ ಲೇಡೀಸ್ ಕೂಡ ಅದನ್ನ ಯೂಸ್ ಮಾಡಕ್ ಬರೋದಿಲ್ಲ ಆ ವರ್ಡ್ಸು. ಸೊ ಅದೊಂದು ಹರ್ಟ್ ಆಗಿರೋದು. ಮತ್ತು ಮಕ್ಕಳನ್ನ ಏನು ನೋಡಿ ಅವ್ರು ಕೇಳಿಸ್ಕೊಂಡ್ರಿ, ಎಷ್ಟು ಗಲೀಜ್ ಗಲೀಜ್ ಇರುತ್ತೆ ಕೇಳಿಸ್ಕೊಳ್ಳೋದಕ್ಕೆ. ಆ ವರ್ಡ್ಸ್ ಎಲ್ಲ ಇಷ್ಟು ಮಕ್ಕಳು ಹತ್ಕೊಂಡು ಕೂತಿದ್ದಾರೆ ಅಂದರೆ ಈಗ ನಾವು ನವಂಬರಲ್ಲಿ ಇದೀವಿ, ಅವ್ರ ಕೆರಿಯರ್ ಏನಾಗಬೇಕು, ಅವ್ರ ಸ್ಟಡೀಸ್ ಏನಾಗಬೇಕು, ಈಗ ಇಮಿಡಿಯೇಟ್ ಆಗಿ ಇದು ಯಾಕಾಯ್ತು ಅಂತ ಇದುವರೆಗೂ ಏನು ನನ್ನ ಗಮನಕ್ಕಿಲ್ದಿರಾ ಸಡನ್ ಆಗಿ ನವೆಂಬರಲ್ಲಿ ಈ ಮಕ್ಕಳು ಈಗ ಹತ್ಕೊಂಡು ಕೂತ್ಕೊಂಡು ಕ್ಲಾಸ್ಗಳಿಗೆ ಹೋಗಿರೋ ಇಷ್ಟು ಪೇರೆಂಟ್ಸು ಪಬ್ಲಿಕ್ಕು ಎಲ್ಲ ಸೇರಿ ಊರಿನ ಹಿರಿಯರು ಎಲ್ಲ ಸೇರಿ ಈ ಪಂಚಾಯತಿ ಇವಾಗ ಯಾಕೆ ಬಂತು ಅಂತ. ಮಂಜುನಾಥ್ ಸರ್, ಯಾರಿಗಾದ್ರೂ ಹೇಳಿದ್ದೀರಾ? ಸಮಸ್ಯೆ ಹೇಳಿದ್ದೀರಾ? ಅಲ್ಲ, ಅಲ್ಲ, ಒಂದ್ ನಿಮಿಷ ಹೇಳ್ಕೊಂಡಿದ್ದೀರಾ? ಈಗ ಅವ್ರ ಏನಂದ್ರೆ ನೀವು ಪೇರೆಂಟ್ಸ್ಗೂ ಹೇಳ್ಕೊಳಕ್ ಅವಕಾಶ ಕೊಡ್ಲಿಲ್ಲ ಅಂದ್ರಲ್ಲ, ನಿಮ್ ಸಮಸ್ಯೆಗಳು ಬೇರೆ ಯಾವ್ದಾದ್ರು ಸ್ಕೂಲಲ್ಲಿ ಟೀಚರ್ ಜೊತೆ ಯಾರ ಜೊತೆ ಆದ್ರೂ ಹಂಚ್ಕೊಂಡಿದ್ದೀರಾ? ಹೇಳ್ಬೇಕಲ್ವಾ? ಹೆಡ್ ಮಾಸ್ಟರ್ ಆದ್ರೆ ಏನು, ಯಾರಾದ್ರೆ ಏನು, ಸಮಸ್ಯೆ ಆದಾಗ ಹೇಳ್ಬೇಕಲ್ವಾ?
ವಾರ್ಡನ್ಗೂ ಹೇಳಿಲ್ವಾ ನೀವು?
ವಾರ್ಡನ್ ಹೇಳಿದ್ದೀರಾ? ಎಲ್ಲಿ ವಾರ್ಡನ್ ರಿಗಾರ್ಡಿಂಗ್ ಹೆಡ್ ಮಾಸ್ಟರ್ ಬಿಹೇವಿಯರ್, ಅವ್ರನ್ನ ಬೈಯೋದಾಗ್ಲಿ, ವಲ್ಗರ್ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡೋದಾಗ್ಲಿ, ಈ ತರ ಹಾಸ್ಟೆಲ್ ಅಲ್ಲಿ ಏನಾದ್ರು ಶೇರ್ ಮಾಡ್ಕೊಂಡಿದಾರಾ? ಸ್ಕೂಲಲ್ಲಿ ಲೈಕ್ ಹೆರಾಸ್ಮೆಂಟ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಏನಾದ್ರು ಹಂಚ್ಕೊಂಡಿದಾರಾ?
ಮೇಡಮ್, ಅವರು ಮಕ್ಕಳು ಬಂದ್ಬಿಟ್ಟು ನಿನ್ನೆ ಮೊನ್ನೆ ಪೇರೆಂಟ್ಸ್ ಮೀಟಿಂಗ್ ಆಯಿತು, ಹತ್ಕೊಂಡ್ ಬಂದರು. ಯಾಕ್ರ ಹತ್ಕೊಂತ ಇದ್ರೆ ಅಂದರೆ ಮಾಸ್ಟರ್ ಬೈದ್ರು ಅಂತ
ಯಾರು ಹತ್ಕೊಂಡಿದ್ದು? ಯಾವ ಮಕ್ಳು? ಇಷ್ಟು ಜನನಾ? ನಿಮ್ ಇಷ್ಟು ಜನನ್ ಮಾತ್ರ ಕೇಳಿದ್ದ ಅವತ್ತು? ಕೂಗಿದ್ರೆ ಯಾರಿಗೂ ಅರ್ಥ ಆಗಲ್ಲ. ಎಲ್ಲರಿಗೂ ಓಕೆ.
ಇರಿಮ್ಮ, ಇರಿ.
ಅಲ್ಲ, ಅದು ಬಿಟ್ಟು ಈಗ ಫೋರ್ಟೀನ್ತ್ ಮೆಗಾ ಮೀಟಿಂಗ್ ಇದ್ದಾಗ ಬಿಟ್ಟು ಮೊದಲು ಏನಾದರೂ ಸಮಸ್ಯೆ ಹೇಳ್ಕೊಂಡಿದಾರಾ? ಪರ್ಸ್ನಲಿ ಏನಾದರೂ ಪ್ರಾಬ್ಲಮ್ ಇರಲಿ, ಅವ್ರ ಪೇರೆಂಟ್ಸ್ಗೆ ಮೊಬೈಲ್ ಕೊಡೋದಾಗ್ಲಿ ಕೊಡದೇ ಇರೋದಾಗ್ಲಿ ಹೇಳ್ಕೊಂಡಿಲ್ವಾ? ಏನೂ ಹಂಚ್ಕೊಂಡಿಲ್ಲ. ಫೋರ್ಟೀನ್ತ್ ಆದ್ಮೇಲೆನಾ ನಿಮ್ಗೆ ಹೇಳಿರೋದು?
ಏಮಮ್ಮ, ಒಂದು ಮಾತು ಜಯರಾಮ್ ರೆಡ್ಡಿಗೂ ನನಗೂ ಹಿಂಗೆ ಹಾಸ್ಟೆಲಲ್ಲಿ
ಅಲ್ಲ ಅಲ್ಲ ಅಂತ ಇದ್ದಾರೆ.
ಸ್ಕೂಲ್ ಬಗ್ಗೆ ಏನ್ ಗೊತ್ತಿರ್ತದೆ ಅಣ್ಣ? ಹಾಸ್ಟೆಲ್ ಬಗ್ಗೆ ಏನ್ ಗೊತ್ತಿರ್ತದೆ?
ಗೊತ್ತಿಲ್ಲ ಅಂತ.
ಸ್ಕೂಲ್ ಬಗ್ಗೆ ಏನ್ ಗೊತ್ತಿರ್ತದೆ?
ಆ ಪೇರೆಂಟ್ಸ್ ಎಲ್ಲರೂ ಪೇರೆಂಟ್ಸ್ ಎಲ್ಲಿ ಬಂದಿಲ್ಲ.
ಡಿಸ್ಟಿಕ್ ಆಫೀಸ್ಗೆ ಹೋಗ್ತೀವಿ, ಧರಣಿ ಮಾಡಕ್ ಹೋಗ್ತೀವಿ ಡಿಸ್ಟಿಕ್ ಆಫೀಸ್.
ಮೇಡಮ್ ಸಾಲ್ವ್ ಮಾಡ್ತಾರೆ.
ನೀವೇನು ಕ್ಲಾಸ್ ಟೀಚರ್ ಅಲ್ಲ ತಾನೇ? ಟೀಚರ್ ಅಲ್ಲ ತಾನೇ?
ಅವ್ರು ಟೀಚರ್ ಆಗಿದ್ರಲ್ಲ ಮೇಡಮ್, ಮುಖ್ಯೋಪಾಧ್ಯಾಯರು ಇವರೆಲ್ಲ ಭಯ ಅವ್ರಿಗೆ, ಇವ್ರಿಗೆಲ್ಲ ಭಯ ಇವ್ರಿಂದ ಇದು
ನಾಯಿ ಮೇಲೆ ಸರ್, ಏನ್ ಮುಖನ ನಾಯಿ ಮೇಲು ಅದನ್ನ ಒಳ್ಳೇದು. ನಾಯಿ ಸರ್, ನಾಯಿ.
ಏನ್ ಮಾತಾಡೋದು ಮಾತಾಡ್ತೀರಿ ಮೇಡಮ್?
ಅವ್ರಿಗೂ ಮಗಳಿದ್ದಾಳೆ.
ಹಾ, ಮಗಳ ಅವ್ರ ಮಗಳ.
ಮಗಳಿದ್ದಿದ್ದೆ ಆ ಥರ ನಡ್ಕೊಂತಲ್ಲ ಮೇಡಮ್.
ನಿನ್ ಮಕ್ಳಿಲ್ವಾ ಸರ್ ನಿಮ್ಗೆ? ನಿಮ್ಗೆ ವಯಸ್ಸು ರೆಸ್ಪೆಕ್ಟ್ ಕೊಟ್ಟಿದ್ದೀವಿ ಸರ್ ನಾವು. ಈ ತರ ಮಾತಾಡ್ತೀರಲ್ಲ.
ಟೀಚರ್ ಅನ್ನೋ ಪದಕ್ಕೆ ಮಾರ್ಕೆಟ್ ಇಲ್ಲ.
ಇಲ್ಲ,
ಹೆಂಡತಿ ಇಲ್ವಾ ಸರ್ ನಿಮ್ಗೆ?
ಟ್ರಾನ್ಸ್ಫರ್ ಹೋಗ್ಬೇಕು ಅವ್ರು.
ಇನ್ನೊಂದೇನ್ ಗೊತ್ತಾ ಸರ್, ನೀವು ಗೌರ್ಮೆಂಟ್ ಇರುವಾಗ ಒನ್ not three ಇತ್ತು, ಇವಾಗ ಎಷ್ಟಿದೆ? ನೀವು ಕಾಟ ಎಲ್ಲ ಹೋಗಿದ್ದಾರೆ.
ಗೊತ್ತಿಲ್ಲ ಅನ್ಕೊಂಡಿದ್ದೆ.
ಎಸ್ ಎಲ್ ಸಿ ಟೀಚರ್ಸ್ ಏನೋ ಪ್ರಾಬ್ಲಮ್ ಇದೆ ಅಂದ್ರೆ ಹೆಂಗ್ ಬೈದಿದ್ದೀರಾ ಅವ್ರಿಗೆ?
ಏ ಇರಪ್ಪ, ಏ ಇರಪ್ಪ, ಮೇಡಮ್ ಮಾತಾಡ್ಲಿ ಇರಪ್ಪ. ಇವಾಗ ಅವ್ರು ಹೇಳಿದ್ದಾಗಿದೆ, ಮೇಡಮ್ ಮಾತಾಡ್ತಾರೆ ಇರಪ್ಪ. ಸುಮ್ಮನೆ ಇರಪ್ಪ, ಬೇರೆಯವರು ಇರಪ್ಪ, ಸುಮ್ಮನೆ ಇರಪ್ಪ.
ಯಾರು ಮಾತಾಡ್ಬಿಡಿರಿ.
ಸರ್ಕಾರಿ ಪ್ರೌಢಶಾಲೆ ದೊಡ್ಡಗಂಜೂರಿನಲ್ಲಿ ಮುಖ್ಯವಾಗಿ ನಮ್ಮ ಹತ್ತನೇ ತರಗತಿಯ ಮಕ್ಕಳಿಗೆ ಒಂದು ಹೆಡ್ ಮಾಸ್ಟರ್ ಕಡೆಯಿಂದ ತೊಂದರೆ ಆಗಿದೆ ಅಂತ ನಮ್ಮ ಊರಿನ ಪ್ರಮುಖರಾದ ಜಯರಾಮ್ ರೆಡ್ಡಿ ಅವ್ರು ಫೋನ್ ಮಾಡಿದಾಗಲೇ ವಿಷಯ ಗೊತ್ತಾಗಿರೋದು ನನಗೆ. ಇದುವರೆಗೂ ಪೇರೆಂಟ್ಸ್ ಕಡೆಯಿಂದ ಆಗಲಿ, ಟೀಚರ್ಸ್ ಕಡೆಯಿಂದ ಆಗಲಿ, ಮಕ್ಕಳ ಕಡೆಯಿಂದ ಆಗಲಿ, ಅಥವಾ ವಾರ್ಡನ್ ಕಡೆಯಿಂದ ಆಗಲಿ, ಅಥವಾ ಹಾಸ್ಟೆಲ್ ಇನ್ಚಾರ್ಜ್ ಇರೋ ಟೀಚರ್ ಮಂಜುನಾಥ್ ಕಡೆಯಿಂದ ಆಗಲಿ ಇದ್ರ ಬಗ್ಗೆ ಯಾವುದು ನನಗೆ ದೂರು ಬಂದಿರಲಿಲ್ಲ. ಹಾಗಾಗಿ ಇದ್ರ ಬಗ್ಗೆ ಯಾವುದು ವಿಷಯ ಗೊತ್ತಾಗಿರಲಿಲ್ಲ. ಸೊ ಶಾಲೆಗೆ ಬಂದಮೇಲೆ ನನಗೆ ಇದು ಮಾಹಿತಿ ಗೊತ್ತಾಗ್ತಾ ಇರೋದು. ಆ, ಏನೇ ಆಗಲಿ ಇದು ಹೆಣ್ಣು ಮಕ್ಕಳ ಜೊತೆ ಈಗ ಎಲ್ಲ ಮುಖಾಮುಖಿಯಾಗಿ ಎಲ್ಲ ಪೋಷಕರು, ಊರಿನ ಪ್ರಮುಖರು ಮತ್ತು ನಮ್ಮ ಇಲಾಖೆಯ ಆ, ಸನ್ಮಿತ್ರರು ಎಲ್ಲರ ಜ- ಒಂದು ಸಮ್ಮುಖದಲ್ಲಿ ಮಕ್ಕಳ ಸಮಸ್ಯೆಗಳನ್ನ ಚರ್ಚೆ ಮಾಡ್ತಾ ಇರೋದ್ರಿಂದ ಇದು ದಿಢೀರಾಗಿ ಬಂದಿರೋದಲ್ಲ, ನಾವು ನೈನ್ತಲ್ಲಿ ಇದ್ದಾಗಿಂದ ಸಮಸ್ಯೆ ಇರೋದು ಅಂತ ಈಗ ಮಕ್ಕಳು ಹಂಚ್ಕೊಳ್ತಾ ಇದ್ದಾರೆ. ಬಟ್ ಒಂದು ಏನಂದ್ರೆ ಮಕ್ಕಳು ನೈನ್ತಿಂದ ಒಂದು ವರ್ಷದಿಂದ ಇದು ಶಾಲೆಯಲ್ಲಿ ಈ ತರ ಮುಖ್ಯ ಶಿಕ್ಷಕರಿಂದ ಸಮಸ್ಯೆ ಇದೆ ಅಂತಂದಾಗ ಇಲ್ಲಿನ ಟೀಚರ್ಸ್ಗೆ ಬಹಳ ಜವಾಬ್ದಾರಿ ಇದೆ. ಮುಖ್ಯವಾಗಿ ಇದು ಹೆಣ್ಣು ಮಕ್ಕಳ ಹಾಸ್ಟೆಲ್ ಆಗಿರೋದ್ರಿಂದ, ಹಾಸ್ಟೆಲಲ್ಲಿ ಈ ಮಕ್ಕಳೆಲ್ಲ ಇರೋದ್ರಿಂದ ಮಕ್ಕಳದ್ದೇನಾದ್ರೂ ಸಮಸ್ಯೆ ಇತ್ತು ಅಂದಲ್ಲಿ ಇವರು ಫಸ್ಟ್ ನನಗೆ ಟೀಚರ್ಸ್ ಗಮನಕ್ಕೆ ತರಬೇಕಾಗಿತ್ತು. ಸೊ ಬಹಳ ವಿಳಂಬ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಈಗ ಏನು ಮುಖಾಮುಖಿ ಚರ್ಚೆ ಆಗಿದ್ರಲ್ಲಿ ಮಕ್ಕಳು ಬಹಳಷ್ಟು ಪಾಪ ಹರ್ಟಾಗಿ ಏನು ಮಾಹಿತಿಯನ್ನ ಹಂಚಿಕೊಂಡಿದ್ದೀರಾ. ಇದು ಹೆಣ್ಣು ಮಕ್ಕಳ ಜೊತೆ ಯಾರೇ ನಮ್ಮ ಟೀಚರ್ ಇರಲಿ, ಹೆಡ್ ಮಾಸ್ಟರ್ ಇರಲಿ, ಅಸಭ್ಯವಾಗಿ ನಡ್ಕೊಳ್ಳೋದು, ಮಾತಾಡೋದಾಗಿರ್ಬೋದು ಅಥವಾ ಅವರ ವರ್ತನೆ ಆಗಿರ್ಬೋದು, ಇದು ಯಾವುದೂ ಅನುಚಿತ ಆಗಿರೋದಿಲ್ಲ. ಸೊ ಈ ರೀತಿಯಾಗಿ ಮಾಡಬಾರ್ದು. ನಾನು ಪ್ರತಿಯೊಂದು ಮುಖ್ಯ ಶಿಕ್ಷಕರ ಸಭೆಯಲ್ಲೂ ಸಹ ಮುಖ್ಯವಾಗಿ ಹೆಣ್ಣು ಮಕ್ಕಳ ಸುರಕ್ಷತೆ ಬಗ್ಗೆ, ನಮ್ಮ ಪೋಕ್ಸೋ ಕಾಯ್ದೆ ಬಗ್ಗೆ ಎಲ್ಲವನ್ನು ಬಗ್ಗೆನೂ ನಾನು ಡೀಟೇಲ್ ಆಗಿ ನನ್ನ ಮೀಟಿಂಗಲ್ಲಿ ಒಂದು ಅಜೆಂಡಾ ಅಂತ ಹಾಕೊಂಡು ಪ್ರತಿ ಮೀಟಿಂಗಲ್ಲೂ ತಿಂಗಳ ನಡೆಯುವಂಥ ಸಭೆಗಳಲ್ಲಿ ಹೆಣ್ಣು ಮಕ್ಕಳ ಸುರಕ್ಷತೆ ಮತ್ತು ಹೆಣ್ಣು ಮಕ್ಕಳ ಜೊತೆಯಲ್ಲಿ ನಮ್ಮ ಶಿಕ್ಷಕರ ನಡವಳಿಕೆ ಇದನ್ನ ಬಹಳ ವಿವರವಾಗಿನೇ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಸೊ ಇದುವರೆಗೂ ಯಾವುದು ಕಂಪ್ಲೇಂಟ್ ಇಲ್ಲ. ಹಾಗಾಗಿ ಇದು ಬಂದಿದೆ. ಪರೀಕ್ಷಾ ಸಮಯ ಕೂಡ ಬಹಳ ಸಮೀಪ ಬರ್ತಾ ಇದೆ. ಮಕ್ಕಳು ಕೂಡ ಇದು ಪೋಷಕರ ಗಮನಕ್ಕೂ ತಂದಿರೋದ್ರಿಂದ ಇದೇನು ವಿಷಯ ಇದೆ, ಈಗ ಎಲ್ಲ ಹತ್ತನೇ ತರಗತಿಯ ಮಕ್ಕಳಿಂದನೂ ನಾನು ಒಂದು ಸ್ಟೇಟ್ಮೆಂಟ್ ತಗೊಂಡು, ಇಲ್ಲಿರೋ ಪೇರೆಂಟ್ಸ್ ಕಡೆಯಿಂದನೂ ತಗೊಂಡು, ಟೀಚರ್ಸ್ ಕಡೆ ಇಲ್ಲಿ ವರ್ಕ್ ಮಾಡ್ತಾ ಇರೋ ಟೀಚರು, ಹಾಸ್ಟೆಲ್ ವಾರ್ಡನ್ನು ಎಲ್ಲರ ಕಡೆಯಿಂದನೂ ಇವತ್ತು ಮಾಹಿತಿಯನ್ನ ತಗೊಂಡು ನೀವು ಕೊಡುವ ಮಾಹಿತಿಯನ್ನ, ಯಾಕಂದ್ರೆ ಇವರು ಗ್ರೂಪ್ ಬಿ ಅಧಿಕಾರಿ ಆಗಿರೋದ್ರಿಂದ ನಾನು ಡಿ ಡಿ ಪಿ ಅವ್ರಿಗೆ ವರದಿ ಸಲ್ಲಿಸ್ತೀನಿ. ಆಗ್ತಾ ಇದೆಯಾ? ಅರ್ಥ ಆಗ್ತಾ ಇದೆಯಾ? ನಾನು ಮಕ್ಕಳಿಗೆ ಅರ್ಥ ಆಗಲ್ಲ, ದೊಡ್ಡವ್ರಿಗೆ ಹೇಳ್ತಾ ಇರೋದು. ಏನು ಘಟನೆ ನಡೆದಿದೆ, ಈ ಘಟನೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನಾನು ರೈಟಿಂಗ್ ಅಲ್ಲಿ ತಗೊಂಡು, ಲಿಖಿತವಾಗಿ ತಗೊಂಡು ವರದಿಯನ್ನ ಡಿ ಡಿ ಪಿ ಅವ್ರಿಗೆ ಕಳಿಸಿ ನಾನು ಅವ್ರ ಜೊತೆ ಚರ್ಚೆ ಮಾಡ್ತೀನಿ. ಆದ್ರಿಂದ ಏನು ಏನು ಡಿ ಡಿ ಪಿ ಅವರು ಕ್ರಮ ವಹಿಸ್ತಾರೋ ಅದು ಇಮಿಡಿಯೇಟ್ ಆಗಿ ನನಗೆ ಈ ಕ್ಲಾಸಿಗೆ ಹೋಗಲ್ಲ, ಇವತ್ತಿಂದಾನೇ ಹೆಡ್ ಮಾಸ್ಟರ್ ಬೇಡ, ಇವತ್ತಿಂದಾನೇ ಟೀಚರ್ ಬೇಡ ಅಂತ ಹೇಳಕ್ ಬರೋದಿಲ್ಲ. ಯಾಕಂದ್ರೆ ಒಂದು ಕ್ರಮ ಆಗೋ ತನಕ ನಾವು ವೆಯ್ಟ್ ಮಾಡಬೇಕಾಗತ್ತೆ. ಅದಕ್ಕಿಂತ ಮುಖ್ಯವಾಗಿ ಓಬಯ್ಯ ಅವ್ರಿಗೆ ಹೇಳೋದೇನು ಅಂದ್ರೆ, ಇದುವರೆಗೂ ಏನಾಗಿದೆ, ಯಾವುದೇ ತಾಯಿ ಹರ್ಟ್ ಆಗ್ತಾರೆ ತನ್ನ ಮಗುವನ್ನ. ಈಗ ಮಕ್ಕಳೆಲ್ಲ ಏನು ಶೇರ್ ಮಾಡ್ಕೊಂಡ್ರು ಮಕ್ಕಳು ಇವರೆಲ್ಲನೂ ಪ್ರೌಢಾವಸ್ಥೆಯಲ್ಲಿರುವ ಮಕ್ಕಳು, ಬಹಳಷ್ಟು ಸಮಸ್ಯೆಗಳಿರುತ್ತೆ ಈ ಮಕ್ಕಳಿಗೆ. ಆ ಮಕ್ಕಳ ಸಮಸ್ಯೆಗಳನ್ನ ಹಂಚ್ಕೊಳ್ಬೇಕಾಗಿರೋದು ಫಸ್ಟ್ ನೀವು ನಿಮ್ಮ ಹಾಸ್ಟೆಲ್ ವಾರ್ಡನ್ ಜೊತೆ, ಯಾಕಂದ್ರೆ ನಿಮ್ ಜೊತೆ ಯಾವಾಗ್ಲೂ ಇರೋದ್ರಿಂದ ಎಂಥದೇ ಸಮಸ್ಯೆ ಆಗ್ಲಿ ನೀವು ಹಾಸ್ಟೆಲ್ ವಾರ್ಡನ್ ಜೊತೆ ಹಂಚ್ಕೋಬೇಕಾಗತ್ತೆ. ಮಕ್ಕಳದನ್ನ ಬೇರೆ ಕಡೆ ಕ್ಯಾರಿ ಮಾಡಬಾರ್ದಮ್ಮ, ನಿಮ್ಗೆ ಬೇಕಾದಷ್ಟು ಸಮಸ್ಯೆಗಳಿರುತ್ತೆ. ಅವರು ನಿಯರೆಸ್ಟ್ ಪರ್ಸನ್. ನೆಕ್ಸ್ಟ್ ಶಾಲೆಗೆ ಬಂದಾಗ ಲೇಡಿ ಟೀಚರ್ ಇರ್ತಾರೆ, ಅಷ್ಟಕ್ಕೂ ನಿಮ್ಗೆ ಸಂಕೋಚ ಆಯ್ತು ಅಂದ್ರೆ ಲೇಡಿ ಟೀಚರ್ ಜೊತೆ ಹಂಚ್ಕೋಬೇಕು, ಹೆಡ್ ಮಾಸ್ಟರ್ಗೆ ಹೇಳ್ಬೇಕು. ಬಟ್ ನೀವು ಹೆಡ್ ಮಾಸ್ಟರ್ ವಿರುದ್ಧನೇ ಇವೆಲ್ಲ ಆಗಿರೋದ್ರಿಂದ ಅದನ್ನ ಇಲಾಖೆಯ ಗಮನಕ್ಕೆ ತರ್ತೀನಿ. ಓಬಯ್ಯ ಅವರೇ, ಡಿಪಾರ್ಟ್ಮೆಂಟಿಂದ ಏನು ನಿಮಗೆ ಇನ್ಸ್ಟ್ರಕ್ಷನ್ ಬರುತ್ತೆ ಅಲ್ಲಿವರೆಗೂ ಇವಾಗ ಬಹಳ ದೊಡ್ಡ ಆಪಾದನೆಯನ್ನ ತಲೆ ಮೇಲಿದೆ. ಇದು ಹೆಣ್ಣು ಮಕ್ಕಳ ವಿಷಯದಲ್ಲಿ ಸಣ್ಣ ಆಪಾದನೆಯಲ್ಲ, ಇದು ಮುಂದುವರಿಬಾರ್ದು. ಮಕ್ಕಳಿಗೆ ಸಮಸ್ಯೆ ಅನ್ನೋದು ಇರತ್ತೆ, ಆದ್ರೆ ಮಕ್ಕಳಿಗೆ ನೀನ್ ಹೋಗ್ಬೇಡ, ನಂಗೆ ವರ್ಡ್ಸ್ ಆ ಮಕ್ಕಳು ಏನು ಬಳಸಿ ಇವಾಗ ಪೇರೆಂಟ್ಸು ಆಕ್ರೋಶವಾಗಿ ನನಗೆ ಹೇಳ್ತಾ ಇದ್ದಾರೋ ಅದನ್ನ ರಿಪೀಟ್ ಮಾಡೋಕ್ಕೂ ನಂಗೆ ಇಷ್ಟ ಆಗ್ತಾ ಇಲ್ಲ. ಇದು ಹೆಣ್ಣು ಮಕ್ಕಳು ಒಂಥರ ಗೌಪ್ಯ ಕಾನ್ಫಿಡೆನ್ಷಿಯಲ್ ಇರತ್ತೆ, ಮೆಟಿ ಒಂದಷ್ಟು ವಿಷಯಗಳು ಎಲ್ಲರ ಜೊತೆ ಚರ್ಚೆ ಮಾಡೋಷ್ಟಿರಲ್ಲ. ಹಾಗಾಗಿನೂ ಆದ್ರೂ ಮಕ್ಕಳು ಇವತ್ತು ಎಲ್ಲರ ಮುಂದೆನೂ ಹಂಚ್ಕೊಳ್ತಾ ಇದ್ದಾರೆ. ಹಾಗಾಗಿ ಮಕ್ಕಳಿಗೆ ಏನೇ ಸಮಸ್ಯೆ ಇರಲಿ, ನನ್ನ ಫೋನ್ ನಂಬರ್ ಇವತ್ತು ಕೊಟ್ಟೋಗಿರ್ತೀನಿ, ಅರ್ಥ ಆಯ್ತಾ? ನಿಮ್ಗೆ ಏನೇ ಸಮಸ್ಯೆ ಇರಲಿ, ನಾವು ಯಾರಿಗೆ ಹೇಳ್ಕೋಬೇಕು ಅಂತ ನೀವು ಜಿನೈನ ಕ್ವಶನ್ ಮಾಡಿದ್ದೀರಾ. ನಿಮ್ಗೆ ಏನೇ ಸಮಸ್ಯೆ ಇರಲಿ ಫಸ್ಟ್ ನೀವು ನಿಮ್ಮ ಪೇರೆಂಟ್ಸ್ ಜೊತೆ ಅಷ್ಟು ಇಂಟಿಮೇಸಿ, ಅಷ್ಟು ಹೇಳ್ಕೊಳ್ಳುವಂತಹ ಒಂದು ನಿಮ್ಗೆ ಏನ್ ಹೇಳ್ಬೇಕು ಕನ್ನಡ ವರ್ಡ್ ಅದು ಇರೋಷ್ಟು ಅನುಬಂಧ ನಾವು ಹೇಳ್ಕೊಳ್ಳುವಂತ ವಿಷಯ ಬೇರೆಯವ್ರ ಜೊತೆ ಇರೋದಿಲ್ಲ. ಆದ್ರೂ ಸಹ ಪೇರೆಂಟ್ಸ್ಗೂ ಫೋನ್ ಕೊಡ್ತಾ ಇಲ್ಲ ಅಂತ ಹೇಳೋದು ಬೇಡ. ಮಂಜುನಾಥ್ ಮಾತಾಡ್ಬೇಕು ಅಂತಂದಾಗ ಯಾಕೆ ಫೋನ್ಗಳು ಕೊಡೋದಿಲ್ಲ ಅಂತ ಹೇಳಿ ಅವ್ರ ಸ್ಕೂಲ್ ಅವರ್ಸ್ ಅಲ್ಲಿ ನೀವು ಫೋನ್ ಕೊಡಬೇಡ್ರಿ.
ಮೇಡಮ್ ಇಲ್ಲ ಮೇಡಮ್, ಹಾಸ್ಟೆಲ್
ಆದ್ರೆ ಹಾಸ್ಟೆಲ್ ಫೋನ್ ಇದ್ದಾಗ ಹಾಸ್ಟೆಲ್ ವಾರ್ಡನ್ಗೆ ಹೇಳಿ ಅಥವಾ ಇನ್ಚಾರ್ಜ್ ಇರೋರ್ಗೆ ಹೇಳಿ. ಏನೂ ಇಲ್ಲ ಅಂದ್ರೆ ನಿಮ್ಗೆ ಅದಕ್ಕೂ ಕಾನ್ಫಿಡೆನ್ಷಿಯಲ್ ಆಗಿ ಮಾತಾಡಬೇಕು ಅಂದ್ರೆ ನನಗೆ ಕಾಲ್ ಮಾಡಿ, ಅರ್ಥ ಆಯ್ತಾ? ನನ್ನ ನಂಬರ್ ಇಟ್ಕೊಂಡು ನನಗೆ ಕಾಲ್ ಮಾಡಿ. ಮುಖ್ಯವಾಗಿ ಇದು ಹೆಣ್ಣು ಮಕ್ಕಳ ವಸತಿ ನಿಲಯ ಆಗಿರೋದ್ರಿಂದ ನೀವು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇಲ್ಲೇ ಇರ್ತೀರಾ. ಸೊ ಏನೇ ಕಷ್ಟ ಇರಲಿ, ಸಮಸ್ಯೆಗಳಿರಲಿ, ಅದನ್ನ ಕಾಲ್ ಮಾಡಿ. ಅದರಲ್ಲಿ ಮುಜುಗರ ಪಟ್ಕೊಳ್ಳೋದೇ ಬೇಡ, ಹೇಗೆ ಹೇಳೋದು ಹೇಗೆ ಕೇಳೋದು ಅಂತ ಬೇಡ. ನಿಮ್ಮ ಸಮಸ್ಯೆಗಳು ಏನಾದರೂ ಇರಲಿ ನೀವು ಕಾಲ್ ಮಾಡಿ. ಇದು ಏನಾಗಬೇಕಾಗಿದೆ, ಹೆಡ್ ಮಾಸ್ಟರ್ ಮಾಡಿರೋದು, ನೀವು ಇದೆಲ್ಲ ಏನು ಎಲ್ಲರ ಮುಖ ಸಮ್ಮುಖದಲ್ಲಿ ಚರ್ಚೆ ಆಗಿದೆ, ಇದು ಹಂಡ್ರೆಡ್ ಪರ್ಸೆಂಟ್ ತಪ್ಪು. ಅವ್ರು ನಾನು ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ನೀವು ಇಷ್ಟು ಮಕ್ಕಳು ಒಂಥರ ಅಗ್ರೆಸಿವ್ ಆಗಿ ಬಹಳ ನೊಂದು ನೀವು ಮಾಹಿತಿಯನ್ನ ಹಂಚ್ಕೊಳ್ತಾ ಇದ್ದೀರಾ. ಯಾಕಂದ್ರೆ ಧೈರ್ಯವಾಗಿ ಮೇ ಬಿ ನಿಮ್ಮ ಪೇರೆಂಟ್ಸ್ ಇರೋದಕ್ಕೆ ನೀವು ಮಾಹಿತಿಯನ್ನ ಸ್ವಲ್ಪ ಹಂಚ್ಕೊಳ್ತಾ ಇದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸ್ವಲ್ಪ ಪೇರೆಂಟ್ಸ್ ಮುಂದೆ ಮಾತಾಡಿ ಆದ್ರೂ ಸಾಲ್ವ್ ಆಗತ್ತೆ ಅಂತ. ಸೊ ಈ ಮಾಹಿತಿಯನ್ನ ಇದು ಯಾವುದು ಒಂದು ಮಾತನ್ನು ಡಿಪಾರ್ಟ್ಮೆಂಟಿಂದ ಫರ್ದರ್ ಇನ್ಸ್ಟ್ರಕ್ಷನ್ ಬರೋ ತನಕ ಯಾವುದು ರಿಪೀಟ್ ಆಗಬಾರ್ದು ಈ ಕ್ಯಾಂಪಸ್ಸಲ್ಲಿ. ಓಬಯ್ಯ ಅವರು ನಿಯೋಜನೆ ಮಾಡ್ತಾರ, ಟ್ರಾನ್ಸ್ಫರೇ ಮಾಡ್ತಾರ, ಅದು ಮುಂದಿನ ಕ್ರಮಗಳು ಡಿಪಾರ್ಟ್ಮೆಂಟ್ ನೋಡ್ಕೊಳ್ಳುತ್ತೆ. ಸೊ ಅಲ್ಲಿವರೆಗೂ ನೀನು ಕ್ಲಾಸಿಗೆ ಹೋಗಲ್ಲ, ನಿಮ್ಗೆ ಹೆಡ್ ಮಾಸ್ಟರ್ ಕ್ಲಾಸ್ ತಗೊಳಲ್ಲ ತಾನೆ, ತಗೊಳಲ್ಲ ತಾನೆ. ನೀವೀಗ ನವೆಂಬರಲ್ಲಿ ಇದ್ದೀರಾ, ಕ್ಲಾಸ್ಗೆ ಹೋಗಲ್ಲ, ನಾನು ಪಾಠ ಮಾಡಲ್ಲ, ನಾನು ಕೇಳಲ್ಲ, ಇವೆಲ್ಲ ಬೇಡ. ಯಾಕಂದ್ರೆ ನೀವು ಟೆಂತಲ್ಲಿ ಇರೋದ್ರಿಂದ ಪ್ರತಿದಿನ ಕೂಡ ನಿಮ್ಗೆ ಇಂಪಾರ್ಟೆಂಟ್ ಇದೆ. ಹಾಗಾಗಿ ಕ್ಲಾಸಲ್ಲಿ ಹೋಗಿ ಕಲ್ತ್ಕೊಳ್ಳಿ, ಮಿಕ್ಕಿದ್ದು ನಾವು ನೋಡ್ಕೊಳ್ತೀವಿ. ಈಗೆಲ್ಲ ಊರಿನ ಪ್ರಮುಖರ ಗಮನಕ್ಕೆ ಬಂದಿದೆ, ನನ್ನ ಗಮನಕ್ಕೆ ಬಂದಿದೆ. ಇಲಾಖೆಯಿಂದ ಏನು ಕ್ರಮ ಮಾಡಬೇಕು ಅದು ಮುಂದಿನ ಕ್ರಮಕ್ಕಾಗಿ ನಮ್ಮ ಹಿರಿಯರ ಮುಂದಿನ ಅಧಿಕಾರಿಗಳಿಗೆ ನಾನು ಇದನ್ನ ವರದಿಯನ್ನು
ಹೋಗ್ತೀವಿ ನಾವು, ಬೇಡ. ಅವ್ನು ಮಾತ್ರ ಒಂದು ನಿಮಿಷ ಇರ್ಬಾರ್ದು. ಹೋಗ್ಬೇಡಿ ಯಾರು, ಯಾರು ಹೋಗ್ಬೇಡಿ. ಅವ್ನ ಮನೆಗೆ ಹೋಗ್ಲಿ, ನಾವು ಹೋಗ್ತೀವಿ.
ಡಿ ಡಿ ಪಿ ಬರೋವರೆಗೂ ಬಿಡ್ಬೇಡ, ಬಿಡ್ಬೇಡ, ಫೋನ್ ಮಾಡ್ರಿ.
ಹೋಗ್ಬೇಡಿ ಯಾರು.
ಈಗ ಇಷ್ಟು ಜನ ಪೇರೆಂಟ್ಸ್ ಇರೋದಕ್ಕೆ ಹೋಗ್ಬೇಕು ನಾವೆಲ್ಲ.
ಹಾಂ.
ಸೀನಿಯರ್ तुझ्या मध्ये कंसर असेल का?
ಅಣ್ಣ.